ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹಾಡಂದ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದಾ?
ಯಾರನ್ನೂ ಹಾಡಲು ಯಾರನ್ನೂ ಬಿಡಲು, ಯಾರನ್ನೂ ಹಾಡಲು ಯಾರನ್ನೂ ಬಿಡಲು, ಯಾರಿಗೇಳಿ ಶರಣೆನ್ನಲಿ ಸ್ವಾಮಿ, ಯಾರಿಗೇಳಿ ಶರಣೆನ್ನಲಿ ತುಳುತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದಾ? ಹೇಳುತ್ತಾ ಹೌದು ಹೌದ್ರಿಪ್ಪ. ಹೌದು. ಸಲ್ಲಿಸುತ್ತ ಯಾವ್ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗತ್ತಿನ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ ಶರಣಿ ಸೂರಮದೇವ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಸಂಧಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳೆಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬೊಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರಿನಲ್ಲಿ ಕರೆಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಹುಲಜಂತಿ ಗ್ರಾಮದ ಬೊಬ್ಬಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ.
ಹೌದು. ಹುಟ್ಟಿ ಬಂದು ಹೌದು ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು. ಹೌದು ಹೌದು. ಹೌದಾ? ಯಾರಿಪ್ಪ ನನ್ನಪ್ಪ? ಬೆಳೆದು ಹೌದಾದ್ರಿಪ್ಪ. ಹೌದು. ಹೌದಾದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಅಣಿಸಿ ಹೌದು. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅನಿಸಿ ಇಟ್ಟುಕೊಂಡು ಯಾವ ಜಿಲ್ಲಾ ಯಾವ ತಾಲೂಕ್ರಿಪ್ಪ?
ನಮ್ಮ ಯಾವ್ದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸತಕ್ಕಂಥ ನನ್ನಪ್ಪ ಮುಖ್ಯ ಮಾಳಿಂಗರಾಯನನ್ನು ಸಂಧಿಸೊಂದಿಗೆ ವಂದಿಸುತ್ತ, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತೇಲಸಂಗ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ವಿಟ್ರಾಯ ದೇವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ, ಇಲ್ಲಿ ಎಲ್ಲಾ ಇಪ್ಪತ್ತೊಂದು ಸಿದ್ಧರ ಪಲ್ಲಕ್ಕಿಯೂ ಕೂಡ ಎಲ್ಲರಿಗೂ ಕೂಡ ನಮನಗಳನ್ನ ಹೇಳಿ, ಆ ಮೇಲಾಗಿ ನಮ್ಮ ಸರ್ದಾರ ಹಾಡ್ತಕ್ಕಂಥ ಕಲಾವಿದರು ಯಾರು?
ಯಾರಿಪ್ಪ ನನ್ನಪ್ಪ? ಹೌದೌದು. ಇವ್ರು ಯಾರಿಪ್ಪ? ಹೌದು. ಯಾರಿಪ್ಪ ನನ್ನಪ್ಪ? ಹೌದೌದ್ರಿಪ್ಪ. ಹೌದು. ಯಾರಿಪ್ಪ?
ಅದೇ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ.
ಹೌದು. ಓರ ಹೋ, ಇಲ್ಲೇ ತಪ್ಪಿರ್ ನೋಡು.
ಯಾಕೋ ಯಾಕ?
ಕುತ್ತವ್ರಿಗಿನ ಹತ್ತು ಸಲ ನಮಸ್ಕಾರ ಮಾಡ್ರಿ, ಕುತ್ತ ದೇವ್ರ ಒಳಗೆ ಇಪ್ಪತ್ತು ಸಲ ನಮಸ್ಕಾರ ಮಾಡ್ರಿ, ಇಲ್ಲಿ ತಾಯಿ ಒಳಗೆ ಕುತ್ತದ ಒಂದು ನೂರು ಸಲ ನಮಸ್ಕಾರ ಮಾಡ್ರಿ.
ಹಾ, ಹೌದು, ಹಾ,
ಇವ್ರಿಗೆ ಒಟ್ಟ ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ.
ಹೆಂಗಂದಿ?
ಹೌದು
ಇರ್ಲಿ ತಮ್ಮ, ಯಾಕಪ್ಪ ಅಂತಾರ ಆ ಅವರು ನಮಗ್ ಮಾಡ್ಯಾರಪ್ಪ ಅಂದ್ರ ನಾವು ಮಾಡ್ಲೇಬೇಕಾಗ್ತದ.
ಹೌದು ಹೌದು, ಮಾಡ್ರಿ ಕಡೆ ಹುಷಾರದಿಂದ ನಮಸ್ಕಾರ ಮಾಡ್ರಿ.
ಹೆಂಗಂದಿ?
ಹೌದು. ಯಾವಾಗ ತನ್ನ ಯಾಕ್ರಿಪ್ಪ?
ಅಂದ್ರೆ ನಿನ್ನ ವಿಚಾರೇನ ಅಣ್ಣತಮ್ರಂತ ವೈರಿಗಳು ಯಾರಿಲ್ಲತ್ತ, ನಗ್ಯಾನರಂತ ಭಾಗಾದಾರ ಯಾರಿಲ್ಲತ್ತ.
ಯಾರು ಇಲ್ಲತ್ತ.
ಹೌದಿಲ್ಲ?
ಹೌದು
ಅಣ್ಣತಮ್ರ ಬಂದಾರಪ್ಪ ಅಂದ್ರ ನಮ್ಮವ್ರು ನಮಗೆ ವೈರಿ ಅದಾರು ಅನ್ನುವಂತ ಮಾತಿನ ಅರ್ಥ ಇವತ್ತು ನೀನ್ ಹೇಳಿದಿ ತಮ್ಮ.
ಹೌದೌದು
ಇರ್ಲಿ, ಯಾಕಪ್ಪ ಅಂದ್ರೆ ನೀವು ಅಣ್ಣತಮ್ರ ಹೆಂಗಾರ ಜಗಳಾಡಿ ಹೆಂಗಾರ ಪಾಲ ತಗೋರಿಕರೆ, ಇವತ್ತು ತೆಲಸಂಗ ಗ್ರಾಮಕ್ಕೆ ಹೆಣ್ಣು ಮಗಳಾಗಿ ನಾನು ಬಂದೀನಿ ಪಾತ್ರ, ಇಬ್ಬರು ನನಗ ಅಣ್ಣತಮ್ರ ನೀವು ಅಟ್ಟೆ.
ಹೌದೌದು. ಬಂದಿದ್ರ ಹೌದು ನೋಡ್ರಿ, ಗಬ್ರುಗಳು ಪಂಪ್ ಹೊಡೆದ್ರು ನೋಡ್ರಿ.
ಏ
ಈ ಕಡೆ ಅಣ್ಣನ ಕಡೆ ಬಿಡಂಗಿಲ್ಲ, ಈ ಕಡೆ ತಮ್ಮನ ಕಡೆ ಬಿಡಂಗಿಲ್ಲ ಆಸ್ತಿ ಇವ್ರು. ಆ ಕಡೆ ರಮೇಶ್ ಆ ಕಡೆ ಆಸ್ತಿ ಹೊಡ್ಯಾರ, ಈ ಕಡೆ ರಮೇಶ್ ಈ ಕಡೆ ಆಸ್ತಿ ಹೊಡ್ಯಾರ.
ಹೆಂಗಂದಿ? ಇರ್ಲಿ ತಮ್ಮ, ಆಸ್ತಿಯನ್ನು ಹೊಡಿ ಆಸ್ತಿಯನ್ನು ಹೊಡೆಯುವ ಅವಶ್ಯಕತೆ ಇಲ್ಲ.
ಯಾನ್ ತೆಗೆದ್ರಿ ಆಟ ಇಲ್ರಿಪ್ಪ.
ತಂಗಿ ಬಂದಂದ್ರೆ ಪ್ರೀತಿದಿಂದ ಒಂದು ಮಾತು ಮಾತಾಡ್ರೆ ಸಾಕ.
ಸಾಕ.
ಯಾವ್ಯಾವ ಮ್ಯಾಳಗಳು ಯಾವ್ಯಾವ ಮ್ಯಾಳಗಳು ಎಲ್ಲಿಂದ ಬಂದಾವ, ಎಷ್ಟು ಗಂಟೆಗೆ ಬಂದು ಈಗಾಗಲೇ ಯಾರ್ಯಾರು ಏನೇನ ಹಾಡಿ ಏನೇನ ಮಾತಾಡ್ರು ಅನ್ನೋಂಥದ್ದು ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಕೋಣದರಿಪ್ಪ, ಕೋಣದ.
ದೈವಕ್ಕೆ ನಂದೊಂದು ವಿನಂತಿ ಕೇಳದ, ಸತತವಾಗಿ ಬಿಡದೆ ಕಾರ್ಯಕ್ರಮದವ ಇವತ್ತು ಹಾಡುದು ನಾವು ನಲವತ್ತೆಂಟನೇ ಕಾರ್ಯಕ್ರಮ.
ಏನ್ರಿಪ್ಪ ವಿನಂತೆ? ಹೌದು, ಇವತ್ತು ಹಾಡುದು ಎಟ್ನೇದ್ರಿ?
ನಲವತ್ತೆಂಟ
ಏನ್ ಪಕ್ಷ ಆಡಿರಿ?
ಕರೇದ.
ರೊಕ್ಕ ನಿಮ್ ಹೆಣಕ್ ಚಂದ ಮಾಡಿರ್ತಾರ ಅವರು.
ಅವ್ರ ನಾನು ಪುಗ್ಸೆಟ್ಟಾಡಿಲ್ಲ, ಅವ್ರ ನನ್ನ ಹೆಣಕ್ ಬಡದ್ರ ಸಾವಿರ ರೂಪಾಯಿ ಮುಂಜಾನೆ ನಿನ್ನ ಹೆಣಕ್ ನಾ ಬಡಿತೀನಿ.
ಹೌದು, ನೀವು ನನ್ನ ಹೆಣಕ್ ಬಡ್ದಿರಂದ್ರೆ ಮನಿಗೆ ಹೋಗಿ ನಿಮ್ ಮಗಳ ಹೆಣಕ್ ನಾ ಬಡಿತೇನು.
ಅದು ಅಲ್ಲೇ ಅದ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಏನೋ ಬಟ್ಟೆಗಾಗಿ ಅನ್ನುವಂತ ಮಾತನ್ನ ತಿಳ್ಕೊಂಡು, ಹೌದಿಲ್ಲ?
ಹೌದೌದು ಹೌದು.
ಯಾಕಂದ್ರೆ ನಲವತ್ತೆಂಟನೇ ಕಾರ್ಯಕ್ರಮ ಇನ್ನೂ ಹಾಡುದು ಮೂವತ್ತನೇ ತಾರೀಕು ಮಟ್ಟ ಅಖಂಡದವ. ನಾಳೆ ಇಲ್ಲೇ ಜಮಖಂಡಿ ತಾಲೂಕು ಹಗಲತ್ತ ಕನ್ನೋಳಿದವ.
ಕಣ್ಣೊಳಿದವ್ರಿಪ್ಪ.
ಹೌದಿಲ್ಲ?
ಹೌದೌದು
ಮುಂದೆ ಅಖಂಡ ಇನ್ನ ಮೂವತ್ತರ ಮಟ್ಟ ಅಖಂಡ ಕಾರ್ಯಕ್ರಮದ ಸಾಗಿ ಜಗ್ಗಬೇಕಾಗ್ಯದ.
ಹೌದೌದ್ರಿಪ್ಪ, ಜಗ್ಗ ಬೇಕಾಗ್ಯದ,
ಅನ್ನಂಗ ಎರಡು ತಿಂಗಳ ಹಾಡಿ ಹಾಡಿ ನಮ್ದು ಜಗ್ಗಿ ಬಂದದ.
ಜಗ್ಗ ಬಂದವ್ರಿಪ್ಪ.
ಹೌದಿಲ್ಲ?
ಹೌದೌದು
ಆದ್ರೂ ಕೂಡ ಜಗ್ಗಿ ಬಂದಂದ್ರೆ ಇವ್ರಿಗೆ ಒಳಗಾಗಿ ಹೋಗಂಗಿಲ್ಲ. ಇದು ಒಂದು ಮೊದಲು ತಲೆಯಾಗ ನೆನಪಿರ್ಲಿ.
ಹೌದು, ಜಗ್ಗಿ ಬಂದವಂದ್ರೆ ಇವ್ರಿಗೆ ಒಳಗಾಗು ಮಕ್ಕಳಲ್ಲ.
ನಲವತ್ತೆಂಟು ಕಾರ್ಯಕ್ರಮ ಮಾಡ್ಲಿ, ಐವತ್ತೆಂಟು ಕಾರ್ಯಕ್ರಮ ಮಾಡ್ಲಿ, ಅನ್ನ ಒಂದು ಗುಂಜಿ ಹೆಚ್ಚಾರ ನೆನಕಿತ್ತ ಎರಡು ಗುಂಜಿ ಹೆಚ್ಚಾಡಿ ಮಂಗಳಾರತಿ ಕೊಡುವ ಮಗಳ.
ಹೌದು ಹೌದು
ಇವತ್ತು ಹಾಲು ಮತ್ತದ ಸಲುವಾಗಿನೇ ದೇಹ ಮುಡುಪಾಗಿ ಇಟ್ನಪ್ಪ ಅಂದ್ರೆ ಜೀವ ಇಲ್ಲೇ ಹೋಗ್ಲಿಕ್ಕರೆ ಅನ್ನಗಳಿಗೆ ಒಳಗಾಗಿ ಹೋಗಂಗ ಹೋಗೋ ಮಾತೇ ಅಲ್ಲ.
ಹೌದು, ಇವ್ರಿಗೆ ಒಳಗಾಗಂಗಿಲ್ಲ. ಅಲ್ಲ ಅಲ್ರಿಪ್ಪ.
ಬರಗುಡದ ಕ್ವಾನೇಶ್ವರ ದೈತ ಒಂದು ಮಾತು ಹೇಳ್ತಿದ್ದ ನೋಡ್ಬೇಕು ನೀ ಕೆಳಗ.
ಏನ್ ಹೇಳ್ತಿದ್ರಿಪ್ಪ ತೆಳಕ್ ಕೂತಾವ?
ಅವ ಯಾನ್ ಹೇಳ್ತಾನ ಮುಂದಿನ ಗಿಡ, ತಂಗಿ ಬಹಳ ದಿನ ಭೇಟಿಯಾಗಿಲ್ಲ, ಸಾತ್ತಳೆ ಯಾವಲ್ಲ ಅಂದೆಂತ.
ಹೌದು, ಎಲ್ಲಿ ಭೇಟಿ ಆಗಿಲ್ಲ, ಸತ್ ಯಾವಲ್ಲ,
ಹೌದಿಲ್ಲ? ಒಟ್ಟೆ ಈಗ ಎರಡು ಮೂರು ತಿಂಗಳಾತು ತಂಗಿ ಯಾವ ಕಾರ್ಯಕ್ರಮದಾಗೂ ಭೇಟಿಗಿಲ್ಲ, ಫೋನ್ ಹಚ್ಚಿರೋ ರಿಸೀವ್ ಮಾಡಿಲ್ಲ, ಸಾತ್ತಳೆ ಯಾವಲ್ಲ ಅನ್ಕೊಂಡಿದ್ದೆ ಅಂದ.
ಒಟ್ಟು ಸತ್ ಇಲ್ಲ ನಿಂತು ಹೊಯ್ಕೋತ ಬರತ್ತಿತ್ತವ, ಮುಗಿಯಾತಕ ನಿಂತು ಹೊಯ್ಕೋತ ಬರ್ಬೇಕಂತ ಅಣ್ಣತ್ತಿದ್ದವ.
ಏ ಅಣ್ಣ, ಏ ಅಣ್ಣ ಅಣ್ಣ, ಏ ಕೊಡಿ, ನಾ ಸಾಯೋ ಮಗಳಲ್ಲ, ನಿಮ್ಮನ್ನು ಕೊಂದು ನಾ ಮತ್ತ ನಂತರ ಸಾಯೋ ಮಗಳಲ್ಲ.
ಇಲ್ಲ ಅನ್ನವ ಅಣ್ಣ. ಹೌದು ಹೌದು ಹೌದೌದ್ರಿಪ್ಪ.
ಹೌದಿಲ್ಲ? ಯಾರ ಸಾವು ಯಾರಿಗೆ ಗೊತ್ತಿಲ್ಲ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬೇಸರಾಗೋದು ಬೇಡ.
ಹೇಳಿ ಬ್ಯಾಡ್ರಿಪ್ಪ,
ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದವ.
ನಡೆದವ್ರಿಪ್ಪ.
ಸಂಘದಲ್ಲಿ ಲೋಪದೋಷಗಳ ಕಂಡು ಬಂದರೂ ಕೂಡ ತಪ್ಪನ್ನ ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಎತ್ತ ಕಾಲು ಬೀಳದಾಗೋದಿಲ್ಲ.
ಕಂಡು ಬಂದ್ರು ಕೂಡ ದನವಾಗ್ತಾವನ್ರಿ.
ನಾನು ಏನಾಗೋದು ತಮ್ಮ ಟೈಮ್ ಬಹಳ ಆಗ್ತದ.
ಹೌದೌದು,
ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನೇಕ ನಮಸ್ಕಾರವನ್ನ ಮಾಡಿ ಬಹಳೇನು ಮಾತಾಡುವ ಅವಶ್ಯಕತೆ ಇಲ್ಲ.
ಮಾಡಿ.
ಸರ್ಜೋಡಿ ಕಲಾವಂತರ ಎಲ್ಲಾ ದೈವದ ಅಪ್ಪಣೆಯನ್ನ ಪಡ್ಕೊಂಡು, ಹೌದಿಲ್ಲ, ಆ ಅರವಾಟ ಮಾಡಿ ಹೇಳಿರವ್ರ ವಿಷಯ ಇಟ್ರು.
ಹೌದಾ? ಹೌದೌದು, ಅರ್ಬಾಟ್ ಮಾಡಿ ಏನಿಟ್ಟಾರ್ರಿಪ್ಪ?
ಬಹಳ ವಿಚಾರ ಮಾಡಿ ಎರಡೇ ಮ್ಯಾಲಗಳು ಕುಡ್ಸ್ಯಾರ.
ಹೌದು, ಹೆಂಗ?
ಹೆಂಗ? ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಹೌದು
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಹೌದು
ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ಹೌದು
ಇವತ್ತು ತೇಲಸಂಗ ಗ್ರಾಮದಾಗ ಬಾಬಾನಗರ ಮ್ಯಾಲೆಗ ಮುಗಳಾಳ ಮ್ಯಾಲೆ ಮೂಲ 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 ತಿಳ್ಕೊಂಡು ಕೊಡ್ಸ್ಯಾರ.
ಹೌದಾ, ಮೂಲ ಆಗ್ಲತ್ತೆ ಕುಡ್ಸ್ಯಾರ.
ಕೊಡ್ಸ್ಯಾರ.
ಹೌದೌದು,
ಜಗಳ ಆಗಬೇಕತ್ತ, ಜ್ಞಾನದ ಜಗಳ ಆಗಬೇಕತ್ತ ಅನ್ನುವಂತ ಮಾತನ್ನ ಅನ್ನಗಳು ಹೇಳಿದ್ರ ಮಾತ.
ಹೇಳಿ
ಅದಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂತ ಮಾತನ್ನ ನಿಮಗೆ ಕಿವಿ ಮಾತು ಮಾತು ಹೇಳಿ ಏನು ಜಗಳ ಆಡ್ತೀರಿ?
ಹೇಳಿ
ಜಗಳಾಡ್ರಿ.
ಜಗಳಾಡ್ರಿ.
ಇವತ್ತು ಜ್ಞಾನದಾಗ ಜಗಳಾಡುವಾಗ ವಿಷಯ ಇಟ್ರು ಅವರು.
ಹೌದಾ? ಹೌದು, ಏನಿಟ್ಟಾರಿಪ್ಪ?
ಏನಿಟ್ರು?
ಹೌದು
ದೇವರ ನಮ್ಮೊಳಗ ನಾನು, ದೇವರ ಒಳಗ ನಾವದೆವು.
ಹೌದಾ? ಹೌದಾ, ವಿಷಯ ಭಾರಿ ಇಟ್ಟಾರ್ರಿಪ್ಪ.
ಹೌದಿಲ್ಲ?
ಹೌದು, ಏನ್ರಿಪ್ಪ?
ಅರ್ಥ ಮಾಡ್ಕೋರಿ ಬಂಧುಗಳೇ, ದೇವರ ನಮ್ಮೊಳಗ ನಾನು, ದೇವರ ಒಳಗ ನಾವದೆವು.
ನಮ್ಮೊಳಗದನು? ಹೌದೌದ್ರಿಪ್ಪ,
ಇದ್ರಾಗ ಸರ್ಜೋಡಿ ಕಲಾವಂತರ ಯಾವ್ದು ಹಿಡಿತಾರ ಹಿಡಿದು ಬಿಟ್ಟ ಪಾಲ ನನಗಿರ್ಲಿ ಅನ್ನುವಂತ ಮಾತನ್ನ ಅನ್ನ ಹೇಳ್ಯಾನ.
ಹೇಳ್ಯಾರಿಪ್ಪ.
ಇದ್ರಾಗ ನನಗ ಯಾಕ ದೇವ್ರ ನಮ್ಮ ಒಳಗದಾನಂತಂದ್ರ ದೇವರ ಅವ ಯಾಕ ದೇವರ ಒಳಗ ನಾವ್ ಅದೀವಿ ಅನ್ನೋ ಪಾಲ ಅವ್ರಿಗೆ ಹೋಗ್ತದ.
ಹೌದೌದು,
ಮತ್ತ ದೇವರ ಒಳಗ ನಾವ್ ಅದೀವಿ ಅನ್ನುವಂತ ಪಾಲ ನಾವ್ ಹಿಡ್ಕೊಂಡು ಅಂದ್ರ ನಮ್ಮ ಒಳಗ ದೇವರದ ಅನ್ನೋದು ಅವ್ರಿಗೆ ಹೋಗ್ತದ.
ನಮ್ಮೊಳಗ ದೇವ್ರದ ಅಂತೇಳಿ. ಹೌದಾ?
ಮತ್ತ ಎರಡೂ ನಾವೇ ಹಿಡಿದ್ವಿ ಅಂದ್ರೆ
ಅವ್ರ ಮೈಕ್ ಹಿಡಿತಾರ್ರಿಪ್ಪ.
ಹಿಂಗ ಇರ್ಲಿ, ಮೈಕ್ ಹಿಡಿದು ಬ್ಯಾಡ ತಿಳ್ಕೊಂಡನೆ ಬಹಳ ವಿಚಾರ ಮಾಡಿ ಬಹಳ ಕನ್ಫ್ಯೂಸ್ ಮಾಡಿ ಇಟ್ಟಾನ ಅನ್ನ ವಿಷಯ ಕನ್ಫ್ಯೂಸ.
ಹೌದಾ? ಬ್ಯಾಡ ತಿಳ್ಕೊಂಡ. ಹೌದು ಹೌದಾ?
ಹೌದಿಲ್ಲ?
ತಳಗೆ ನಾನು ಹೇಳ್ತಿದ್ದ ಏ ಅರ್ಥ ಮಾಡೋಂಗ ಹೇಳ್ರಣ್ಣ, ಮ್ಯಾಗಿನ ಹೊಟ್ಟಿಗೆ ದುಡ್ಡು ಮ್ಯಾಗ ಹೇಳ್ತಿದ್ ಕೊಡ್ತೇನ್ರಿ.
ಏನಂತ?
ಏ ಭಾಳ ಚೆನ್ನಾಗಿದಾರ ಅರ್ಥ ಮಾಡ್ಕೊತಾರ ಬಿಡ ಅವ್ರು, ನೀ ಯಾಕೆ ಹೋಗಿ ಹೇಳ್ತಿ?
ಏ ಅಣ್ಣ, ನೀ ಅರ್ಥ ಮಾಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಸ್ವತಃ ಮಾಳಿಂಗರಾಯ ಬಂದು ಅರ್ಥ ಮಾಡಿಸಿ ಹೇಳುವಂತ ತಾಕತ್ತ ಭಗವಂತಗದ.
ಹೌದು, ಇಟ್ಟು ಹೊಟ್ಟೆ ಕೆಚ್ಚ ನಿಮ್ಮ ಅಣ್ಣ ಮಾಡ್ಯಾರಣ್ಣ, ಇಟ್ಟು ಹೊಟ್ಟೆ ಬಂದದ ಅಣ್ಣಂದ.
ಎಲ್ಲ ಕಿಚ್ಚಿರ್ಬೇಕಂತ ಮನುಷ್ಯ ಹೊಟ್ಟೆ ಕಿಚ್ಚಿರಬಾರ್ದು.
ಹೌದು, ಹೊಟ್ಟೆ ಕೆಚ್ಚಿರ್ಬಾರ್ದತ್ತ.
ಹೌದಿಲ್ಲ?
ಹೌದು
ಅದಕ್ಕ ದೇವರ ಒಳಗ ನಾವದಿ.
ಹೌದು, ನಮಗೇನಿರ್ಲಿ,
ವಿಷಯ ಏನಿರ್ಲಿ, ದೇವರ ಒಳಗ ನಾವದಿ, ನಮ್ಮ ಒಳಗ ದೇವ್ರಿಲ್ಲ.
ನಾವದೀವಿ. ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು
ಆ ನಮ್ಮ ಒಳಗ ದೇವರಿಲ್ಲ, ದೇವರ ಒಳಗ ನಾವದಿವಿ.
ಹೌದೌದ್ರಿಪ್ಪ.
ಅಂಡಜ ಪಿಂಡಜ ಉದ್ವಿಜ ಜಲಜ ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕ ನಾವು ನೀವೆಲ್ಲರೂ ಬಂದಿದ್ದಕ್ಕರೆ ಮೊದಲ ಪರಮಾತ್ಮ ಹೊರಗದನ.
ಹೌದು, ತಿರುಗಿ ತಿರುಗಿ ಒಂದೇ ಕಡೆ. ಹೌದು
ಪರಮಾತ್ಮ ನಮ್ಮ ಒಳಗೆಲ್ಲ.
ಹೌದೌದ್ರಿಪ್ಪ.
ಆತ್ಮ ಪರಮಾತ್ಮ ಈ ಪಿಂಡ ತಾಯಿ ಗರ್ಭದಿಂದ ಗರ್ಭದೊಳಗ ಇರ ಜೀವಾತ್ಮ ಹುಟ್ಟಬೇಕಾದ್ರ ಮೊದಲ ಒಳಗಿಲ್ಲವ, ಹೊರಗದನ ಆತ್ಮ ಪರಮಾತ್ಮ.
ಹುಟ್ಟಬೇಕಾದ್ರ ಹೌದು ಹೌದಾ
ಹೊರಗದ್ದಂತ ಆತ್ಮ ಪರಮಾತ್ಮ ತಾಯಿ ಗರ್ಭಕ್ಕೆ ಯಾಕಪ್ಪ ಅಂದ್ರೆ ಒಳಗೆ ಬಂದಾನ. ಆತ್ಮ ಪರಮಾತ್ಮ ನಮ್ಮ ಒಳಗೆ ಬಂದಾನ. ಹೊರಗಿರ್ತಕ್ಕಂಥವ್ ನಮ್ಮ ಒಳಗೆ ಬಂದಾನ.
ಹೌದೌದ್ರಿಪ್ಪ.
ಹೊರಗಿರ್ತಕ್ಕಂಥ ಬಂದಾನ ಅಂತ ತಿಳ್ಕೊಂಡೇನಿ ನಿಮಗೊಂದು ಬೆಲೆ ಅದ.
ಬೆಲೆ ಅದ.
ಹೌದಿಲ್ಲ?
ಹೌದು
ಮತ್ತೊಂದು ನಿಮ್ಮ ಒಳಗೆ ಸತತವಾಗಿ ಇಲ್ಲವ.
ಹೌದು,
ಮನುಷ್ಯ ಹುಟ್ಟತೈತಿ ಅದಕ್ಕ, ಸಾಯ್ಲಕ್ಕ ಸಾಯ್ತೈತಿ ಅದಕ್ಕ, ಹುಟ್ಟಲಾಕ.
ಹುಟ್ಟಲಾಕ
ಒಂದು ದಿನ ಹೊರಗ ಕೂತ ಭಗವಂತ ಮ್ಯಾಲ ನಮಗ ಮಿಸ್ಕಾರ್ ಹೊಡೆದಪ್ಪ ಅಂತಂದ್ರ
ಬಡ್ಡಾಗ ಕಿಸ್ಕಾಲ್ ಹಾಕೋದೆ ಗೂಟಕ್ಕೆ ಜಡದ್ರ.
ನಿಮ್ ನಿಮ್ಮ ಒಳಗಿರ್ತಕ್ಕಂಥ ಆತ್ಮ ಪರಮಾತ್ಮ ಹೊರಗೆ ಹೋದಪ್ಪ ಅಂದ್ರೆ ನಿಮಗ ಬೆಲೆ ಇಲ್ಲ, ನಿಮಗ ಬೆಲೆ ಇಲ್ಲ.
ಹೌದು ಹೌದು, ಶಾಶ್ವತ ನಿಮ್ಮ ಒಳಗಿಲ್ಲ ದೇವ್ರ
ಶಾಶ್ವತ ನಿಮ್ಮ ಒಳಗ ದೇವರಿಲ್ಲ.
ಇಲ್ಲ.
ಮೊದಲು ಯಾಕಪ್ಪ ಅಂದ್ರ ಹೊರಗಿರ್ತಕ್ಕಂಥ ದೇವರನ್ನ, ಹೊರಗಿರ್ತಕ್ಕಂಥ ದೇವ್ರನ್ನ ನಾವು ಒಳಗೆ ಕರಿತೀವಿ, ಒಳಗೆ ಕರಿತೀವಿ, ಹೊರಗಿರ್ತಕ್ಕಂಥ ದೇವ್ರನ್ನ ನಾವು ಒಳಗೆ ಕರಿತೀವಿ ಅನ್ನುವಂತ ಮಾತನ್ನ ಹೇಳಿ ಯಾಕಪ್ಪ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೌದು, ಕರಿತೇವು. ಹೌದು, ಹೇಳಿ ಏನ್ರಿಪ್ಪ ಮತ್ತ?
ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಸತತವಾಗಿ ಮಲ್ಲಯ್ಯನ ಧ್ಯಾನ ಮಾಡ್ತಿದ್ರು.
ಹೇಮರೆಡ್ಡಿ ಮಲ್ಲಮ್ಮ. ಹೌದು,
ಮಲ್ಲಯ್ಯನ ಧ್ಯಾನ ಮಾಡುವಂತ ಸಂದರ್ಭದಾಗ ಏನಾಯ್ತು?
ಏನಾಯ್ತ್ರಿಪ್ಪ?
ಆ ಒಂದಾನ ಒಂದಿನ ಮನಿಯೊಳಗ ಅತ್ತೆಗಿರ್ತಕ್ಕಂಥ ಏನ್ ಮಾಡಿಳು?
ಏನ್ ಮಾಡ್ಯಾಳ್ರಿಪ್ಪ?
ಆ ಜ್ವಾಳ ಬೀಸ್ಲಿಕ್ಕೆ ಕೊಟ್ಲು.
ಹೌದು, ಒಂದು ಚೀಲ ಜಾಲ.
ಒಂದು ಚೀಲ ಜೋಳ ಬೀಸ್ಲಿಕ್ಕೆ ಹತ್ತಿದ್ರು.
ಹೌದೌದು,
ಮಲ್ಲಯ್ಯ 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 ಹೊರಗಿದ್ದ.
ಹೊರಗಿದ್ದ.
ಮಲ್ಲಯ್ಯ ಎಲ್ಲದನ್ನ ಗೊತ್ತಿಲ್ಲ.
ಹೌದು ಹೌದು
ಮಲ್ಲಯ್ಯ ಆಕಿ ಒಳಗೆಲ್ಲ. ಹೊರಗಿರ್ತಕ್ಕಂಥ ಮಲ್ಲಯ್ಯ ಮಲ್ಲಯ್ಯ ನನ್ನ ಕಷ್ಟಕ್ಕೆ ಭಾಗಿಯಾಗೋ, ಮಲ್ಲಯ್ಯ ನನ್ನ ಕಷ್ಟಕ್ಕೆ ಭಾಗಿಯಾಗೋ ಮಲ್ಲಯ್ಯ ತಿಳ್ಕೊಂಡು ಮಲ್ಲಯ್ಯಗೆ ಧ್ಯಾನ ಮಾಡಿದ್ರು.
ಹೌದು ಹೌದೌದು ಹೌದು
ಹೊರಗಿರ್ತಕ್ಕಂಥ ಮಲ್ಲಯ್ಯ ಬಂದು ಆಕಿ ಮನಿಯೊಳಗ ಹಾಡ್ಯಾಡಿ ಜೋಳ ಭೀಷಣ ಬಂಧುಗಳಿ, ಹಾಡ್ಯಾಡಿ ಜೋಳ ಭೀಷಣ
ಹೌದಾ. ಮಲ್ಲಯ್ಯನ ಧ್ಯಾನ ಮಾಡುತ್ನಾಗ ಹೇಮರೆಡ್ಡಿ ಮಲ್ಲಮ್ಮ ಮಣ್ಕುಂದಿಳು.
ಮಲ್ಕೊಂಡಿಳಕಿ.
ಆದ್ರೆ ಮಲ್ಲಯ್ಯ ಬಂದ.
ಹೊರಗಿನ ಮಲ್ಲಯ್ಯ, ಹೊರಗಿರ್ತಕ್ಕಂಥ ದೇವರು, ಹೊರಗಿರ್ತಕ್ಕಂಥ ದೇವರ ಮನಿ ಒಳಗ ಬಂದು ಆಕೆ ಮನಿಯೊಳಗ ಹಾಡ್ಯಾಡಿ ಜೋಳ ಭೀಷಣ, ಹಾಡ್ಯಾಡಿ ಜೋಳ ಭೀಷಣ ಅನ್ನುವಂತ.
ಹೌದೌದು ಹೌದು
ಯಾಕಪ್ಪ ಅಂದ್ರ ದೇವರ ಒಳಗೇನೆ ಇದ್ದಿದ್ದಪ್ಪ ಖರೆ ಇತ್ತಪ್ಪ ಅಂದ್ರ ನಿಮ್ಮದು ಮಲ್ಲಯ್ಯನ ಧ್ಯಾನ ಮಾಡೋ ಅವಶ್ಯಕತೆ ಏನಿತ್ತ?
ಹೌದು
ಹೊರಗಿನ ಮಲ್ಲಯ್ಯನ ಕರೆಯುವ ಅವಶ್ಯಕತೆ ಏನಿತ್ತು ಮಲ್ಲಮ್ಮಗ?
ಹೌದು ಹೌದು.
ಹೌದಿಲ್ಲ? ಪಂಚ ಪಾಂಡವರು ಐದೇ ಜನದಾರ, ಕೌರವರು ನೂರ ಒಂದು ಮಂದಿದಾರ.
ಹೌದು.
ಪಂಚ ಪಾಂಡವರೊಳಗ ದ್ರೌಪದಿ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ಗಂಡಂದಿರಿದ್ರು ಕೂಡ ದುರ್ಯೋಧನ ಆಗಿರ್ತಕ್ಕಂಥ ದುಶ್ಯಾಸನನ್ನ ಕೈಲೆ ಸಿರಿ ಸೆಳಲಿಕ್ಕೆ ಹಚ್ಚಿದ್ದ.
ಹೌದು, ಏನೈತ್ರಿ? ಹೌದೌದು. ಹೌದಾ? ಹೌದಾ?
ಸೀರೆ ಸೆಳೆಯುವಂತ ಸಂದರ್ಭದಾಗ ದ್ರೌಪದಿ ಆಗಿರ್ತಕ್ಕಂಥಕಿ ಆ ಕೃಷ್ಣ ಕೃಷ್ಣ ನನ್ನ ಮಾನ ಉಳಿಸೋ, ಕೃಷ್ಣ ಕೃಷ್ಣ ಅಂತೇಳಿ ಹೊರಗಿನ ಕೃಷ್ಣನ ಕರೆದು ಕೃಷ್ಣ ಬಂದ ಏನ್ ಮಾಡುದು?
ಏನ್ ಮಾಡಿದ್ರಿಪ್ಪ? ಹೌದಾ?
ಅಕ್ಷಯ್ ಸೀರಿ ಬಿಟ್ಟ. ದ್ರೌಪದಿಯ ಮಾನ ಉಳಿತಿ ಬಂಧುಗಳೇ, ಮಾನ ಉಳಿತಿ.
ಹೌದಾ?
ಹೌದಿಲ್ಲ?
ಹೌದು.
ಅದಕ್ಕ ಹೊರಗಿನ ದೇವರ ಒಳಗ ನಾವದಿವಿ.
ಹೌದೌದು.
ಯಾಕಂದ್ರೆ ದೇವರ ಒಳಗ ನಾವು ದ್ರೌಪದಿ ಆಗಿರ್ತಕ್ಕಂಥ ಕೃಷ್ಣನ ನೆನೆಸಾಳ ತಿಳ್ಕೊಂಡನೆ.
ಹೌದಾ?
ಕೃಷ್ಣನ ಮನದಾಗ ದ್ರೌಪದಿ ಅದಾಳ, ಕೃಷ್ಣನ ಮನದಾಗ ದ್ರೌಪದಿ ಅದಾಳ.
ಹೌದೌದ್ರಿಪ್ಪ.
ಇದು ಮೊದಲು ಅರ್ಥ ಮಾಡ್ಕೋಬೇಕು ನಾವ.
ಹೌದೌದ್ರಿಪ್ಪ.
ಕೃಷ್ಣನ ಮನದಾಗ ದ್ರೌಪದಿ ಅದಾಳ ತಿಳ್ಕೊಂಡನೆ ಕೃಷ್ಣ ಓಡಾಡಿ ಬಂದ ಆಕೆ ಮಾನ ಕಾಪಾಡೇನ ಬಂಧುಗಳೇ, ಓಡೋಡಿ ಬಂದ ಮಾನ ಕಾಪಾಡೇನ.
ಹೌದೌದ್ರಿಪ್ಪ. ಹೌದು.
ಇದು ಮಾತು ಸತ್ಯ ಮಾತೆನ್ನುವಂತ ಮಾತನ್ನ ಹೇಳಿ ಮುಂದಿನ ಸಂಧಿಗೆ ನಿಮ್ಮ ದೇವರ ಒಳಗೆ ಇದ್ದಿದ್ದೇ ಕರೆ ಐತಪ್ಪ ಅಂದ್ರ ನಿಮ್ಮ ಆತ್ಮ ಪರಮಾತ್ಮ ಹೊಟ್ಟೆ ಒಳಗನೆ ಇರಬೇಕು, ಹೊಟ್ಟೆ ಹೊರಗೆ ಬಿಡಬಾರ್ದು ನೀವು.
ಹೇಳಿ. ಒಳಗಿದ್ದಿದ್ದ ಕರೆ ಐತಂದ್ರ ಹೌದಾ? ಒಳಗ ಯಾನಂತ ಅಂದ್ರಿ ಗಿಂದ್ರಿ ಅಂದ್ರ ತೇಜ್ ಮ್ಯಾಗ ಕುತ್ತಿಗೆ ಇಸ್ಕುತ್ತೆ.
ಹಾ
ನಿಮ್ಮ ಒಳಗಿನ ದೇವ್ರು ಹೆಂಗ ಕಾಪಾಡ್ತಾರ ನೋಡ್ತಾನ.
ನೋಡೋಣ. ಹೌದಾ?
ಹೇಳಿ ಕೇಳಿ ಮತ್ತೆ ಕುತ್ತಿಗೆ ಇಸ್ಕೋದು.
ವಿಷಯ ಬಹಳ ಬಂದು ಬಂಧುಗಳೇ ಗಂಭೀರದ, ಆದ್ರೆ ಸ್ವಲ್ಪ ಕನ್ಫ್ಯೂಸ್ ಇದೆ, ತಿಳ್ಕೊಳ್ಳೋಲಿ ಕನ್ಫ್ಯೂಸ್ ಅದ.
ಹೌದಾ?
ಎನ್ನ ನೀ ಯಾಕಂದ್ರೆ ತಿಳಿಸಿಲ್ಲ ಹೇಳ್ತಿಲ್ಲ.
ಹೌದಾ?
ಹಾ ಹೌದಿಲ್ಲ, ತಿಳಿಸಿಲ್ಲ ಅನ್ನುವಂತ ಮಾತನ್ನ ಹೇಳ್ಬೇಡಣ್ಣ.
ಹೌದು.
ಹೌದಿಲ್ಲ?
ಹೌದು. ಏನೋ ಸಣ್ಣ ಹುಡುಗರು ಮಾಡಿ ನಮ್ಮಲ್ಲ ಅಣ್ಣ.
ಆ ಎನ್ನ ನಾ ಗೋಳವನ್ನ ಆಡ್ತಾನಂತ ಮಾಡ್ಯ ನಾವು.
ಹೌದು, ಅತಿ ಯಾಕೆ ತಿಳಿಸಿ ಹೇಳ್ತೀರಿ, ತಿಳ್ಕೊತಾರತ್ತವ್ರು.
ಹೌದಿಲ್ಲ?
ಯಾನು ಮಾರಾಯ.
ಅದಕ್ಕಾಗಿ ಕಾಕ ಎನ್ನ ಒಂದು ತಾಸು ಹೆಚ್ಚುಗಳು ಸುಮ್ಮ ಕುಂದ್ರ ನೀವು ವಿಷಯದೊಳಗ ವಿಷಯ ದೇವರ ಒಳಗ ನಾವದು ಅನ್ನುವಂತ ಅನ್ನನಿಗಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡಿ ಇವತ್ತು ಮಂಗಳಾರತಿ ಮಾಡ್ತೀನಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋದು.
ಹೌದಾ? ಒಟ್ಟ ಗಪ್ ಹುಡ್ರಿ ನೀವು.
ಹೌದಿಲ್ಲ?
ಹೌದಾ?
ಮುಂದ ಇಬ್ಬರ ಯಾಕಂದ್ರ ಮೂರ್ನಾಲ್ಕು ಮಂದಿ ತಲಿ ಖರ್ಚು ಮಾಡ್ತಿರ್ತಾರ ಅವರು.
ನಾಲ್ಕು ಮಂದ್ರಿ.
ಹಾ, ಬಸ್ಸು ಅನ್ನೋ ಒಂದು ಪಾಯಿಂಟ್ ಹೇಳ್ತಿರ್ತಾನ.
ಹೌದೌದು.
ಹೌದಿಲ್ಲ?
ಹೌದಾ?
ಮ್ಯಾಲ ನಿತ್ತ ಅನ್ನ ಅನ್ನ ಹೊನ್ನಪ್ಪ ಅನ್ನೋ ಒಂದು ಮಾತು ಹೇಳ್ತಿರ್ತಾನ. ನೀವು ಹೆಂಗ ಖರ್ಚು ಮತ್ತ ತಲಿ ಖರ್ಚು ಮಾಡ್ ಮಾಡ್ಕೊಂಡು ಬರ್ತೀರಿ ಬರ್ರಿ.
ಹೌದೌದು. ಬರ್ರಿ.
ನಿಮ್ಮ ನಾಲ್ಕು ತಲಿ ಖರ್ಚು ಮಾಡಿದಟ್ಟು ನಂದು ಒಂದೇ ತಲಿ ಖರ್ಚು ಮಾಡಿ ನಿಮಗಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡುವ ಮಗಳದನ್ನು ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗೋದು ಬೇಡ.
ಹೇಳಿ. ಬೇಡ್ರಿಪ್ಪ.
ನಾಲ್ಕೇ ನುಡಿ ಚಾಲ ಹಾಡಿ ನೀ ದೃಷ್ಟಾಂತ ಒಂದು ಕೊಟ್ಟಂದ್ರ ನಾನು ನಾಲ್ಕು ಕೊಡೋ ಮಗಳದ ನನ್ನ ವಿಷಯ ಇಟ್ಟವ್ ನೀನೇ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ.
ಹಾಡಿ. ಹೌದು. ಹೌದೌದು, ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ.
ವಿಷಯದೊಳಗೆ ಸ್ವಲ್ಪ ಕನ್ಫ್ಯೂಸ್ ಅದ ಬಂಧುಗಳೇ.
ಹೌದೌದು.
ಹೌದಿಲ್ಲ?
ಏನ್ ಕನ್ಫ್ಯೂಸ್ ಅದ?
ಹ್ಯಾಂಗ ಕನ್ಫ್ಯೂಸ್ ಅದ ನಿಮ್ಗೆ ಹೇಳ್ತೀನಿ ಕೇಳು.
ಹೆಂಗ್ರಿಪ್ಪ?
ನನ್ನಪ್ಪ ಮೊನ್ನೆ ಇದೆಲ್ಲ ವಿಷಯ ದೇವರ ಒಳಗ ನಾವದಿ ಅನ್ನುವಂತ ವಿಷಯ ಮುಗುದ.
ಮುಗ್ದದ್ರಿಪ್ಪ.
ಹೆಂಗ ಕನ್ಫ್ಯೂಸ್ ಅದ ಅನ್ನುವಂತ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಇವತ್ತು ನನ್ನಪ್ಪ ಶಿರಡೋನ ಮಠದಾಗ ಗುರು ಲಿಂಗ ವೀರನದೇವರು ಸೇವಾ ಮಾಡ್ತಿದ್ದ.
ಯಾರ?
ಮೊನ್ನೆ ಮಾಳಿಂಗರಾಯ ಗುರುವಿಗೆ ತಕ್ಕ ತೇಡಿ ಮನ್ನ ಬೇರು ತಗಲ ಗುರುವಿನ ಹಗರ ಮಾಡಿ ಪಂಚಾರ್ತಿ ಹಿಡಿದ ಗುರುವಿಗೆ ಬೆಳಗುವಂತ ಸಂದರ್ಭದಾಗ ಗದ್ದಿಗೆ ಮೇಲೆ ಕುಂತ ಗುರು ಬೀರಪ್ಪ ಮುಖ ತಿರುಗಿ ಕೂತತ್ತ.
ಹೌದೌದು. ಹಾಗಾದ್ರೆ ಮಾಡಿ ಅವಾಗ್ರಿಪ್ಪ
ಆವಾಗ ಕೈ ಜೋಡಿಸಿ ಮಾಳಪ್ಪ ಕೇಳ್ತಾನಂತ ಗುರುವಿಗೆ, ಯಪ್ಪ ಮುಖ ಯಾಕ ತಿರುಗಿ ಕೂತೋ, ನನ್ನಿಂದ ಅಂತ ತಪ್ಪ ಏನಾಗ್ಯದಂದವ.
ಏನತ್ತ? ಯಪ್ಪ ಅವಾಗ ಬೀರ ಹೌದು.
ಬೀರದೇವ್ರ. ಎಲ್ಲೋ ಮಳಪ್ಪ, ನನಗ ದಿನಾಲು ಒಂದೇ ತರದ ಪುಷ್ಪ ತಂದು ನನಗ ಪೂಜೆ ಮಾಡ್ಲಿಕ್ಕತ್ತಿದಿ.
ಹೌದು. ಹೌದು.
ಆ ಯಾಕ ಪಾಂಡವರು ಕೊಟ್ಟ ಪುಷ್ಪ ನಾಗರಭಾವ ಸೀತಾಳ ಬೇಕಾಗಿದೆ ತಂದು ನನ್ನ ಸೇವಾ ಮಾಡ್ತಿದ್ರ ಮಾಡಿ, ಇಲ್ಲಂದ್ರ ನನ್ನ ಮಠ ಬಿಟ್ಟು ಹೊರಗೆ ಹೋಗಂದವ ಮಾಳಿಂಗರಾಯಗ.
ಹೌದು ಹೌದು ಮಾಳಿಂಗರಾಯಗ. ಹೌದು.
ಅವಾಗ ಏನೇ ಬರ್ಲಿ ಗುರುವೇ ನಿನ್ನ ದಯ ಒಂದಿರ್ಲಿ, ಈಗಿನ ಈಗಲೇ ಹೋಗ್ತೀನಿ ಆಶೀರ್ವಾದ ಮಾಡು ಅಂತ ತಿಳ್ಕೊಂಡು ಮಾಳಿಂಗರಾಯ ಗುರು ಬೀರಪ್ಪ ಹೇಳಿದ.
ಹೌದು. ಹೇಳಿದಾಗ ಹೌದು.
ಗುರು ಬೀರಪ್ಪ ಹೊರಗದನ, ಹೌದಿನ?
ಹೌದು.
ಹೊರಗಿರ್ತಕ್ಕಂಥ ಗುರು ಬೀರಪ್ಪನ ಪಾಂಡವರ ಕೋಟೆ ಹೋಗೋ ಸಂದರ್ಭದಾಗ ಬೀರಣ್ಣ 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 ಅನ್ನುವಂತ ಪ್ರತಿಯೊಂದು ನಾಮ ನುಡಿತಿದ್ದ.
ಹೌದು. ಹೌದು.
ಹೊರಗಿರ್ತಕ್ಕಂಥ ಬೀರಪ್ಪ ಮಾಯ ರೂಪದಿಂದ ಬಂದ ಮಾಳಿಂಗರಾಯನ ಕಷ್ಟಕ್ಕೆ ಪರಿಹಾರ ಮಾಡಿದಾನ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಹೊರಗಿರುವಂತ ಬೀರಪ್ಪ ಅನ್ನುವಂತ ಮಾತು ಇಲ್ಲಿ ಅರ್ಥ ಆಗ್ತದ.
ಹೌದೌದು.
ಒಳಗಿರುವಂತ ದೇವ್ರ ಹೆಂಗಪ್ಪ ಅಂದ್ರ ಮಾಳಿಂಗರಾಯ ಒಳಗೆ ಬೀರಪ್ಪನ ಇಟ್ಟುಕೊಂಡನೆ ಬೀರಣ್ಣ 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 ಅಂತಿದ್ದನ್ನುವಂತ ಮಾತು ಇಲ್ಲಿ.
ಹೆಂಗ್ರಿ?
ಎರಡೂ ದೃಷ್ಟಾಂತ ಒಂದೇ, ಎರಡೂ ದೃಷ್ಟಾಂತ ಒಂದೇ ಬರ್ತದ ಖರೆ, ಆದ್ರ ಸ್ವಲ್ಪ ತಿಳ್ಕೊಳ್ಳಲ್ಲಿ ಬ್ಯಾರೆ ಫರಕದ ಅನ್ನುವಂತ ಮಾತನ್ನ ಹೇಳಿ ದೇವರ ಒಳಗ ನಾವು ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಚಾಲ್ ಯಾವ್ದು ಹಾಡವು?
ಹೌದೌದು. ಅದ್ರ ತಿಳ್ಕೊಳ್ಳಿ. ಹೌದು. ಹೇಳಿ. ಹೇಳಿ. ಹಾಡಿ. ಯಾವ್ದ್ರಿಪ್ಪ?
ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಿಡಿತಾರ ಅನ್ನುವಂತ ಜಾನಪದ ಶೈಲಿ ಒಳಗ ನಮ್ಮವರು ನಮಗೆ ಯಾವ ರೀತಿಯಾಗಿ ವೈರಿ ಆದ್ರು, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದೌದು. ವೈರಿ ಆದ್ರು. ಹೌದು.
ಮಾವ ಲಕ್ಕನ್ನಾಗಿರ್ತಕ್ಕಂಥವ ಮಾ ಯಾರಿಗೆ ಸಂಗೊಳ್ಳಿ ರಾಯಣ್ಣಗೆ ವೈರಿ ಆದ, ಕಳವಿ ನಾರಾಯಣಗೌಡ ಇರ್ತಕ್ಕಂಥ ತಂಗಿ ಸುರಮ್ಮಗ ವೈರಿ ಆದ, ಆ ಕಂಸಾಗಿರ್ತಕ್ಕಂಥ ತಂಗಿ ದೇವಕಿಗೆ ವೈರಿ ಆದ.
ಹೌದು. ವೈರಿ ಆದ. ಹೌದಾ? ಹೌದು.
ಹೆಂಗ ಹೆಂಗ ನಮ್ಮವರು ನಮಗೆ ವೈರಿ ಆದ್ರು ಅನ್ನುವಂಥದ್ದು ನಾಲ್ಕೇ ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡೋನು.
ಹಾಡಿ ಹೌದು.
ಮುಂದೆ ಹೆಂಗ ಇಟ್ಟೇ ಮಾತಾಡ್ನ ಕರೆ ಹೊನ್ನಪ್ಪ ಅನ್ನೋದು ಎಂಬತ್ತರಾಗ ಬಿ ಪಿ ಅದತ್ರಿ, ಎಂಬತ್ತರಾಗ ನೋಡಕ್ರೆ ಮುಂದಿನ ಸಂಜೆ ಹೆಂಗ ಬರ್ತಾನ, ಹೊಟ್ಟಿ ಹೊಟ್ಟಿ ಬಡ್ಕೊಂಡು ನೋಡಕ್ಕೆ ಹೆಂಗ ಹೋದಿರ್ತಾನ.
ಹೌದೌದು. ಏರ್ತದ್ರಿಪ್ಪ. ಹೆಂಗ ಹೋದಿರ್ತಾನ ನೋಡ್ಬೇಕ್ರಿ ಇನ್ನು. ಹೌದೌದು.
ಅದಕ್ಕೆ ನಾಲ್ಕು, ಯಾಕಂದ್ರೆ ಬಹಳ ಜನ ಕಲಾವಿದರು ಬಂದಾರು.
ಬಂದಾರ್ರಿಪ್ಪ.
ನಮ್ಮ ಕಲ್ಮೇಶ್ವರ್ ಹೇಳಿದ್ರು, ಬಾಬಾನಗರ ಮಾಳುನ ಹಾಡಿಕೆ, ನಮ್ಮ ತಂಗಿ ಮುಗಳಾಳ ಸುಮಿತ್ರನ ಹಾಡಿಕೆ.
ಏನಂತ ಹೇಳ್ಯಾರಿಪ್ಪ? ಹೌದು. ಹೌದು.
ನಾವು ಎಟ್ಟೋ ಮಾಡ್ರ ಅವ್ರ ಸಾಹಿತ್ಯ ಸಣ್ಣಾಗಿದ್ದಾಗ ಹಾಡಿದೀನಿ.
ಹಾಡಿದವ್ರಿಪ್ಪ.
ಅಂತ ಗುರುಗಳಾಗಿರ್ತಕ್ಕಂಥವ್ರು ನಮ್ಮ ತಂಗಿ ಮನೆ ಊರಿಗೆ ಬಂದಾಗ ನಮ್ಮ ಅಥಣಿ ತಾಲೂಕಿಗೆ ತಿಳ್ಕೊಂಡು ಬಹಳ ಅಭಿಮಾನ ಪ್ರೀತಿಯಿಂದ ಇಟ್ಟುಕೊಂಡು ಒಂದು ಶಾಲಾ ಸನ್ಮಾನ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಏನ್ ಹೇಳಿದ್ರಿ? ಹೌದೌದು. ಹೌದು.
ಅಂತ ಗುರುಗಳ ಆಶೀರ್ವಾದ ಸದಾಕಾಲ ಮಗಳ ಚಿಕ್ಕ ಮೇಳೆಗೆ ಇರ್ಲಿ ತಿಳ್ಕೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿ ಕಾಣಿಕೆನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಿದ್ದಾರೆ.
ಕೊಟ್ಟಾರ.
ಅದೇ ರೀತಿಯಾಗಿ ನಮ್ಮ ಪ್ರೀತಿಯನ್ನ ಮಾಡುವನ್ನ ಅದೇ ಅರಟಾಳ ಕಲಮೇಶ್ ಮಾಸ್ತರ್ನ ಮ್ಯಾಲೆ ಮ್ಯಾಗ ದಿಮ್ಮ ಬಾರಿಸ್ತಕ್ಕಂಥ ಕಲಾವಿದ ನಮ್ಮ ತಂಗಿ ಊರಿಗೆ ಬಂದ ತಿಳ್ಕೊಂಡು ಬಹಳ ಅಭಿಮಾನ ಪ್ರೀತಿಯಿಂದ ಇಟ್ಟುಕೊಂಡು ಒಮ್ಮೆ ತೆಲಸಂಗ ಕಾರ್ಯಕ್ರಮಕ್ಕ ಕಾರ್ಯಕ್ರಮ ಕೊಟ್ಟಿದ್ರು ಸುಳ್ಳು ಮಾಡಿದ್ವಿ.
ಹೌದೌದು. ಹೌದು. ಹೌದು. ಹೌದೌದು.
ಅಣ್ಣಗ ಮುಗಳಾಳ ತಂಗಿ ಇಲ್ಲಿ ಬರ್ತಾಳ ಅನ್ನೋದು ಬಹಳ ಡೌಟ್ ಇತ್ತು, ಹೌದಿಲ್ಲ?
ಡೌಟ್ ಇತ್ರಿಪ್ಪ. ಹೌದು.
ಭಂಡಾರ ಹಿಡದ ಮುಗಳಾಳ ಮೇಲೆ ಯಾವತ್ತೂ ಕ್ಯಾನ್ಸಲ್ ಮಾಡೋದಿಲ್ಲ.
ಹೌದೌದು.
ಸುಮ್ಮ ಏನೋ ಶರೀರದಲ್ಲಿ ಅಡೆತಡೆ ಆಗಿದೆ, ಹೊಟ್ಟೆ ಹಳ್ಳ ಇದ್ದ ಸಲುವಾಗಿ ಅಡೆತಡೆ ಆಗುವ ಸಲುವಾಗಿ ನಾವು.